ನಮಸ್ಕಾರ ಸ್ನೇಹಿತರೆ, ಭಗವಾನ್ ವಿಷ್ಣು ಯೋಗ ನಿದ್ರೆಯಲ್ಲಿದ್ದಾಗ ಯಾರು ಈ ಬ್ರಹ್ಮಾಂಡವನ್ನು ನೋಡಿಕೊಳ್ಳುತ್ತಾರೆ ಎಂಬ ಪ್ರಶ್ನೆ ನಿಮ್ಮದಾಗಿದ್ದರೆ ಇದಕ್ಕಿದೆ ಇಲ್ಲಿ ಉತ್ತರ. ಬನ್ನಿ ಅವರ್ಯಾರೆಂದು ತಿಳಿದುಕೊಳ್ಳೋಣ. ಆಷಾಢಿ ಏಕಾದಶಿ ಅಥವಾ ದೇವಶಯನಿ ಏಕಾದಶಿಯು ಭಗವಾನ್ ವಿಷ್ಣುವು 4 ತಿಂಗಳ ಕಾಲ ಯೋಗ ನಿದ್ರೆಗೆ ಜಾರಿದ ದಿನವಾಗಿದೆ. ವಿಷ್ಣುವು ಕ್ಷೀರಸಾಗರದಲ್ಲಿ ಶೇಷನಾಗನ ಮೇಲೆ ವಿಶ್ರಾಂತಿ ಪಡೆಯುತ್ತಾರೆ ಮತ್ತು ಇತರ ದೇವರುಗಳನ್ನು ಬ್ರಹ್ಮಾಂಡದ ಕಾರ್ಯನಿರ್ವಹಣೆಯನ್ನು ವಹಿಸಿಕೊಳ್ಳುವಂತೆ ಕೇಳಿಕೊಳ್ಳುತ್ತಾರೆ. ಭಗವಾನ್ ವಿಷ್ಣುವು ಸುಮಾರು 8 ತಿಂಗಳುಗಳ ಕಾಲ ಬ್ರಹ್ಮಾಂಡದ ಸುಗಮ ಕಾರ್ಯನಿರ್ವಹಣೆಯನ್ನು ನೋಡಿಕೊಳ್ಳುತ್ತಾರೆ. ಹಾಗೆಯೇ ಉಳಿದ 4 ತಿಂಗಳುಗಳನ್ನು ಸಹ ನೋಡಿಕೊಳ್ಳಬೇಕಾಗುತ್ತದೆ. ವಿಷ್ಣುವಿನ ವಿಶ್ರಾಂತಿ ಅವಧಿಯನ್ನು Chaturmas ಎಂದು ಕರೆಯುತ್ತಾರೆ. ಸೃಷ್ಟಿ ಸಂರಕ್ಷಣೆ ಮತ್ತು ವಿನಾಶದ ನಡುವಿನ ಸಮತೋಲನವನ್ನು ಕಾಪಾಡಿಕೊಳ್ಳಬೇಕು ಮತ್ತು ಅದರಿಂದ ದೇವತೆಗಳು ಮಾನವ ಕುಲವನ್ನು ನೋಡಿಕೊಳ್ಳಲು ವಿಭಿನ್ನ ಸಮಯದ ಚೌಕಟ್ಟುಗಳಿಗೆ ಹೆಜ್ಜೆ ಹಾಕುತ್ತಾರೆ. ಹಾಗಾದರೆ ಈ 4 ತಿಂಗಳುಗಳ ಕಾಲ ಯಾವ ಯಾವ ದೇವತೆಗಳು ಬ್ರಹ್ಮಾಂಡದ ಸುಗಮ ಕಾರ್ಯನಿರ್ವಹಣೆಯನ್ನು ನೋಡಿಕೊಳ್ಳುತ್ತಾರೆ ಎಂದು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಆಷಾಢ ಏಕಾದಶಿಯ ನಂತರ ಬರುವುದು ಗುರುಪೂರ್ಣಿಮೆ. ದೇವಶಯನಿ ಏಕಾದಶಿಯ ನಂತರದ 4 ದಿನಗಳಲ್ಲಿ ಗುರುಪೂರ್ಣಿಮೆ ಬರುತ್ತದೆ. ಗುರುಗಳು ಜನರ ಜೀವನದಲ್ಲಿ ಮಾರ್ಗದರ್ಶಕ ಬೆಳಕಾಗಿದ್ದಾರೆ ಮತ್ತು ಧರ್ಮವನ್ನು ಕಾಪಾಡಿಕೊಳ್ಳುವಲ್ಲಿ ಮತ್ತು ತಮ್ಮ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ನೀಡುವಲ್ಲಿ ಪ್ರಮುಖರಾಗಿದ್ದಾರೆ. ಆದ್ದರಿಂದ ವಿಷ್ಣು ವಿಶ್ರಾಂತಿ ಪಡೆದಾಗ ಮುಂದಿನ ಅಮಾವಾಸ್ಯೆಯವರೆಗೆ ಗುರುಗಳು ಅಂದರೆ ಬೃಹಸ್ಪತಿ ಬ್ರಹ್ಮಾಂಡದ ಸುಗಮ ಕಾರ್ಯನಿರ್ವಹಣೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾರೆ. ಗುರು ಪೂರ್ಣಿಮೆಯ ನಂತರ ಶ್ರಾವಣ ಮಾಸ ಪ್ರಾರಂಭವಾಗುತ್ತದೆ. ಶ್ರಾವಣ ಭಗವಾನ್ ಶಿವರಿಗೆ ಸಮರ್ಪಿತವಾಗಿದೆ. ವಿಷ್ಣು ವಿಶ್ರಾಂತಿ ಪಡೆಯುತ್ತಿರುವಾಗ ಶಿವನು ಬ್ರಹ್ಮಾಂಡದ ಸುಗಮ ಕಾರ್ಯನಿರ್ವಹಣೆಯನ್ನು ನೋಡಿಕೊಳ್ಳುತ್ತಾರೆ ಮತ್ತು ತನ್ನ ಭಕ್ತರನ್ನು ಪ್ರಾರ್ಥನೆ ಧ್ಯಾನದಲ್ಲಿ ತೊಡಗಿಸಿಕೊಳ್ಳುವಾಗ ಎಲ್ಲವೂ ಶಾಂತವಾಗಿ ಮತ್ತು ಸರಾಗವಾಗಿ ನಡೆಯುವಂತೆ ನೋಡಿಕೊಳ್ಳುತ್ತಾರೆ. ಆಗಸ್ಟ್ ಮತ್ತು ಸೆಪ್ಟೆಂಬರ್ ನಡುವಿನ ಸಮಯವನ್ನು ಭಾದ್ರಪದ ಎಂದು ಕರೆಯಲಾಗುತ್ತದೆ ಮತ್ತು ಇದು ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನಿಗೆ ಸಮರ್ಪಿತವಾಗಿದೆ. ಭಾದ್ರಪದದ ಸಮಯದಲ್ಲಿ ಜನ್ಮಾಷ್ಟಮಿಯನ್ನು ಸಹ ಆಚರಿಸಲಾಗುತ್ತದೆ. ಆದ್ದರಿಂದ ಶಿವನ ನಂತರ ಬ್ರಹ್ಮಾಂಡದ ಆಡಳಿತವು 19 ದಿನಗಳ ಕಾಲ ಶ್ರೀಕೃಷ್ಣನ ಕೈಯಲ್ಲಿ ಬೀಳುತ್ತದೆ ಮತ್ತು ಅವರು ತನ್ನ ಭಕ್ತರನ್ನು ತನ್ನ ಲೀಲೆಯಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಜನರು ದಹಿ ಹಂಡಿಗೆ ಸಿದ್ಧರಾಗುತ್ತಾರೆ. ಶ್ರೀಕೃಷ್ಣನ ಜೀವನದ ಬಗ್ಗೆ ನಾಟಕಗಳು ನಡೆಯುತ್ತವೆ. ಎಲ್ಲೆಡೆ ಆಧ್ಯಾತ್ಮಿಕತೆಯ ವಾತಾವರಣವಿರುತ್ತದೆ. ಇದು ಯಾವುದು ತಪ್ಪದಂತೆ ಭಗವಾನ್ ಶ್ರೀಕೃಷ್ಣರು ನೋಡಿಕೊಳ್ಳುತ್ತಾರೆ ಮತ್ತು ಸುಗಮವಾಗಿ ಕಾರ್ಯನಿರ್ವಹಿಸುವ ಭರವಸೆಯನ್ನು ನೀಡುತ್ತಾರೆ.
ಚಾತುರ್ಮಾಸದ ಸಮಯದಲ್ಲಿ ಗಣೇಶ ಚತುರ್ಥಿ ಬರುತ್ತದೆ. ಶಿವನ ಪುತ್ರ, ವಿಘ್ನಗಳನ್ನು ಹರಣ ಮಾಡುವ ವಿಘ್ನಹರ್ತನಿಗೆ ಸಮರ್ಪಿತವಾದ ಗಣೇಶ ಚತುರ್ಥಿಯನ್ನು ಸಾಮಾನ್ಯವಾಗಿ 10 ದಿನಗಳ ಕಾಲ ಆಚರಿಸಲಾಗುತ್ತದೆ ಮತ್ತು ಈ ಸಮಯದಲ್ಲಿ ಗಣೇಶನು ಬ್ರಹ್ಮಾಂಡದ ಕಾರ್ಯವನ್ನು ವಹಿಸಿಕೊಳ್ಳುತ್ತಾರೆ. ಜನರು ಗಣೇಶನನ್ನು ತಮ್ಮ ಮನೆಗೆ ಕರೆತಂದಾಗ ಸಂತೋಷ ಮತ್ತು ಸಕಾರಾತ್ಮಕತೆಯಿಂದ ಕೂಡಿರುತ್ತದೆ ಮತ್ತು ಹೊಸ ಉದ್ಯಮಗಳಿಗೆ ಯಾರು ಯಾವುದೇ ನಷ್ಟಗಳನ್ನು ಎದುರಿಸದಂತೆ ಅವರು ಖಚಿತಪಡಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಇದರ ನಂತರ ಬರುವುದು ಪಿತೃಮಾಸ. ಆಗ 16 ದಿನಗಳ ಕಾಲ ಪಿತೃದೇವರು ಬ್ರಹ್ಮಾಂಡದ ಕಾರ್ಯವನ್ನು ವಹಿಸಿಕೊಳ್ಳುತ್ತಾರೆ. ಪಿತೃಮಾಸದ ನಂತರ ನವರಾತ್ರಿ ಬರುತ್ತದೆ. 9 ರಾತ್ರಿಗಳ ಹಬ್ಬವನ್ನು ದುರ್ಗಾ ಮಾತೆಗೆ ಸಮರ್ಪಿತವಾಗಿದೆ ಮತ್ತು ಈ ಸಮಯದಲ್ಲಿ ಎಲ್ಲವನ್ನು ನಿಯಂತ್ರಣದಲ್ಲಿಡುವ ಜವಾಬ್ದಾರಿಯನ್ನು ಅವರು ವಹಿಸಿಕೊಳ್ಳುತ್ತಾರೆ. ದುಷ್ಟ ಶಕ್ತಿಗಳನ್ನು ನಾಶ ಮಾಡುವವರು ಮತ್ತು ಆ ಸಮಯದಲ್ಲಿ ನಕಾರಾತ್ಮಕ ಏನೂ ಸಂಭವಿಸದಂತೆ ನೋಡಿಕೊಳ್ಳುತ್ತಾರೆ. ಭಕ್ತರು ಈ ಸಮಯದಲ್ಲಿ ಆರತಿ, ಪೂಜೆ, ಹಬ್ಬ ಮತ್ತು ಭಕ್ತಿಯಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ನವರಾತ್ರಿಯ ನಂತರ ದೀಪಾವಳಿ ಹಬ್ಬ ಬರುತ್ತದೆ. ದೀಪಾವಳಿಯ ಸಮಯದಲ್ಲಿ ಮಹಾಲಕ್ಷ್ಮಿ ಅಧಿಕಾರ ವಹಿಸಿಕೊಳ್ಳುತ್ತಾರೆ ಎಂದು ನಂಬಲಾಗಿದೆ. 20 ದಿನಗಳ ಕಾಲ ಲಕ್ಷ್ಮೀ ದೇವಿಯು ಬ್ರಹ್ಮಾಂಡದ ಕಾರ್ಯವನ್ನು ವಹಿಸಿಕೊಳ್ಳುತ್ತಾರೆ. ದೀಪಾವಳಿಯ ನಂತರ ದೈವಿಕ ಭಂಡಾರಗಳ ಖಜಾಂಚಿಯಾದ ಕುಬೇರ ದೇವನನ್ನು ಪೂಜಿಸುತ್ತಾರೆ. ನಂತರದ 10 ದಿನಗಳ ಕಾಲ ಕುಬೇರ ದೇವರು ಬ್ರಹ್ಮಾಂಡದ ಕಾರ್ಯವನ್ನು ವಹಿಸಿಕೊಳ್ಳುತ್ತಾರೆ. ಈ ರೀತಿಯಾಗಿ ದೇವ ಉತ್ಥಾನಿ ekadashi ಬರುವವರೆಗೂ ಮತ್ತು ವಿಷ್ಣು ತನ್ನ ಆಳವಾದ ನಿದ್ರೆಯಿಂದ ಎಚ್ಚರಗೊಳ್ಳುವವರೆಗೆ ಈ ಚಾತುರ್ಮಾಸದಲ್ಲಿ ಇತರ ದೇವತೆಗಳು ಬ್ರಹ್ಮಾಂಡದ ಕಾರ್ಯನಿರ್ವಹಣೆಯಲ್ಲಿ ಸರದಿಯನ್ನು ತೆಗೆದುಕೊಳ್ಳುತ್ತಾರೆ.
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.